ಒಂದು ನದಿಯಲ್ಲಿ ಮೊಸಳೆ ವಾಸವಾಗಿತ್ತು. ಆ ನದಿಯಲ್ಲಿ ಮೀನುಗಳು ಕಡಿಮೆಯಾಗಿದ್ದರಿಂದ ಮೊಸಳೆಗಳು ಹಸಿದುಕೊಂಡೇ ನದಿಯಲ್ಲಿ ಅತ್ತಿತ್ತ ಈಜಾಡುತ್ತಾ ಯಾರಾದರೂ ತಮಗೆ ಆಹಾರ ಕೊಡುವರೇ ಎಂದು ದಿನವೂ ಕಾಯುತ್ತಿದ್ದವು. ಹೀಗಿರುವಾಗ ಒಂದು ದಿನ ಮೊಸಳೆ ಕಣ್ಣಿಗೆ ಮರದ ಮೇಲಿರುವ ಮಂಗವು ಬಿತ್ತು. ಆ ಮಂಗ ಏನನ್ನೋ ಚಪ್ಪರಿಸಿಕೊಂಡು ತಿನ್ನುತ್ತಿತ್ತು. ಆಗ ಮೊಸಳೆ ದಡಕ್ಕೆ ಬಂದು, ನೀನು ಏನನ್ನು ತಿನ್ನುತ್ತಿರುವೆ ಎಂದು ಕೇಳಿತು. ಆಗ ಮಂಗ, ಮೊಸಳೆ, ಇದು ನೇರಳೆ ಹಣ್ಣು, ಇದು ತುಂಬಾ ಸಿಹಿಯಾಗಿರುತ್ತದೆ ಎಂದಿತು. ಆಗ ಮೊಸಳೆ, ಮಂಗ, ನನ್ನ ನದಿಯಲ್ಲಿ ಮೀನುಗಳು ಕಡಿಮೆಯಾಗಿದೆ ಮತ್ತು ಇರುವ ಮೀನುಗಳು ತುಂಬಾ ಚಾಲಾಕಿ, ಅವು ನಮ್ಮ ಕೈಗೆ ಸಿಗದೆ ದೂರ ಈಜಿ ಹೋಗುತ್ತಿವೆ. ಹೀಗಾಗಿ ನಾನು ನನ್ನ ಹೆಂಡತಿ ಎಷ್ಟೋ ದಿವಸದಿಂದ ಹಸಿದುಕೊಂಡೇ ಇದ್ದೇವೆ. ಆಕೆ ನಾನು ಏನಾದರೂ ತರುತ್ತೇನೆ ಎಂದು ನನ್ನ ದಾರಿಯನ್ನೇ ಕಾಯುತ್ತಿದ್ದಾಳೆ. ನನಗೆ ಸ್ವಲ್ಪ ಹಣ್ಣುಗಳನ್ನು ಕಿತ್ತುಕೊಡುವೆಯಾ ಎಂದು ಕೇಳಿತು. ಆಗ ಮಂಗ, ಅಯ್ಯೋ ಅದಕ್ಕೇನಂತೆ, ಧಾರಾಳವಾಗಿ ಕಿತ್ತುಕೊಡುತ್ತೇನೆ. ಆದರೆ ನೀವು ಮಾಂಸಾಹಾರಿಗಳು, ಹಣ್ಣುಗಳನ್ನು ತಿನ್ನುವುದಿಲ್ಲ ಅಲ್ಲವೇ ಎಂದು ಕೇಳಿತು. ಅದಕ್ಕೆ ಮೊಸಳೆ, ಹಸಿವಿನಿಂದ ಕಣ್ಣೇ ಕಾಣುತ್ತಿಲ್ಲ, ಈಗ ನಾವು ಏನು ಸಿಕ್ಕಿದರೂ ತಿಂದು ಬಿಡುವ ಪರಿಸ್ಥಿತಿಯಲ್ಲಿದ್ದೇವೆ ಎಂದಿತು ಮೊಸಳೆ. ಆಗ ಮಂಗನಿಗೆ ಅಯ್ಯೋ ಎನಿಸಿ ಹಣ್ಣುಗಳನ್ನು ಕಿತ್ತುಕೊಟ್ಟಿತು. ಹಣ್ಣುಗಳನ್ನು ತಿಂದ ಮೊಸಳೆ, ಓ ಇದೆಷ್ಟು ಸಿಹಿಯಾಗಿದೆ ಎಂದು ಹೊಟ್ಟೆ ತುಂಬ ತಿಂದು ತನ್ನ ಹೆಂಡತಿಗೂ ಹಣ್ಣುಗಳನ್ನು ತೆಗೆದುಕೊಂಡು ಹೋಯಿತು. ಹೀಗೆ ದಿನ ಕಳೆದಂತೆ ಮಂಗ ಮತ್ತು ಮೊಸಳೆ ಒಳ್ಳೆ ಸ್ನೇಹಿತರಾದರು. ಮಂಗ ಮೊಸಳೆಯ ಬೆನ್ನೇರಿ ಕುಳಿತು ನದಿಯಲ್ಲಿ ಸವಾರಿ ಮಾಡುತ್ತಾ ಆಟವಾಡುತ್ತಾ ಇರುತ್ತಿತ್ತು. ತುಂಬಾ ದಿನಗಳ ಬಳಿಕ ಮೊಸಳೆಯ ಹೆಂಡತಿ ತನ್ನ ಗಂಡನ ಬಳಿ ಹೀಗೆಂದು ಹೇಳುತ್ತಾಳೆ, ರೀ, ಮಂಗ ಕೊಡುವ ಹಣ್ಣುಗಳು ಇಷ್ಟು ರುಚಿಯಾಗಿದೆಯಲ್ಲವಾ? ದಿನಾ ಹಣ್ಣುಗಳನ್ನು ತಿನ್ನುವ ಮಂಗನ ಹೃದಯ ಇನ್ನೆಷ್ಟು ರುಚಿಯಾಗಿರಬಹುದು ಅಲ್ಲವೇ? ಛೇ ಛೇ, ಹಾಗೆಲ್ಲ ಹೇಳಬೇಡ, ಅವನು ನನ್ನ ಗೆಳೆಯ. ದಿನವೂ ನಮಗೆ ಹಣ್ಣು ಕೊಟ್ಟು ನಮ್ಮ ಹಸಿವನ್ನು ನೀಗಿಸುತ್ತಿದ್ದಾನೆ. ಅವನ ಹೃದಯ ತುಂಬಾ ಒಳ್ಳೆಯದು ಎಂದಿತು ಮೊಸಳೆ. ಅದಕ್ಕೆ ಹೆಂಡತಿ ಮೊಸಳೆ, ಅದೇ ಅವನ ಹೃದಯ ತುಂಬಾ ಒಳ್ಳೆಯದು, ಅದು ಇನ್ನೂ ಸಿಹಿಯಾಗಿರುತ್ತದೆ. ನನಗೆ ಅವನ ಹೃದಯ ತಿನ್ನುವ ಆಸೆಯಾಗಿದೆ, ನನಗೆ ಅದು ಬೇಕೇ ಬೇಕು, ಇಲ್ಲದಿದ್ದರೆ ನಾನು ನಿಮ್ಮ ಬಳಿ ಮಾತನಾಡುವುದಿಲ್ಲ ಎಂದು ಹೇಳಿತು. ಈಗ ಏನಪ್ಪಾ ಮಾಡೋದು, ಹೇಗಾದರೂ ಮಾಡಿ ಮಂಗನನ್ನು ಮನೆಯೊಳಕ್ಕೆ ಕರೆದುಕೊಂಡು ಬರಬೇಕು ಎಂದುಕೊಳ್ಳುತ್ತಾ ಮೊಸಳೆ ಮಂಗ ಇದ್ದಲ್ಲಿಯೇ ಹೋಗಿ, ಮಂಗ, ನಿನ್ನನ್ನು ನನ್ನ ಹೆಂಡತಿ ಊಟಕ್ಕೆ ಕರೆದಿದ್ದಾಳೆ, ಈ ದಿನ ನೀನು ನಮ್ಮ ಮನೆಗೆ ಬರಲೇಬೇಕು ಎಂದಿತು. ಮಂಗನಿಗೆ ತುಂಬಾ ಸಂತೋಷವಾಯಿತು. ಆಗಲಿ ನಡಿ ಹೋಗೋಣ ಎನ್ನುತ್ತಾ ಮಂಗ ಮೊಸಳೆಯ ಬೆನ್ನೇರಿ ಕುಳಿತು. ಹೀಗೆ ಸಾಗುವ ಮೊಸಳೆಗೆ ತುಂಬಾ ಬೇಸರವಾಯಿತು. ನಮಗೆ ಉಣ್ಣಲು ಇಲ್ಲದ ಕಾಲದಲ್ಲಿ ಸಹಾಯ ಮಾಡಿದ ಮಂಗನನ್ನು ಇಂದು ನನ್ನ ಹೆಂಡತಿ ತಿಂದು ಬಿಡುತ್ತಾಳಲ್ಲ, ಏನಾದರೂ ಆಗಲಿ, ಇವನಿಗೆ ಇದ್ದುದು ಇದ್ದ ಹಾಗೆ ಹೇಳೋಣ. ಹೇಗೋ ನದಿಯ ನಡುವೆ ಇದ್ದೀವಲ್ಲ, ಮಂಗನಿಂದ ಇನ್ನು ದಡಕ್ಕೆ ಹೋಗುವುದು ಅಸಾಧ್ಯ ಎಂದುಕೊಂಡು ಮೊಸಳೆ, ಮಂಗ, ನಾನು ಈಗ ನಿನ್ನನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತಿರುವುದು ಏಕೆಂದರೆ ನನ್ನ ಹೆಂಡತಿ ನಿನ್ನ ಹೃದಯ ತಿನ್ನಬೇಕಂತೆ, ಅವಳಿಗೆ ತುಂಬಾ ಆಸೆಯಾಗಿದೆಯಂತೆ ಎಂದಿತು. ಒಂದು ಕ್ಷಣ ದಿಗಿಲುಕೊಂಡ ಮಂಗ ತಕ್ಷಣ, ಅಯ್ಯೋ ಮೊಸಳೆ, ನಾವು ಮಂಗಗಳು ನಮ್ಮ ಹೃದಯವನ್ನು ಯಾವಾಗಲೂ ನಮ್ಮ ಮರದ ಮೇಲೆಯೇ ಇಟ್ಟಿರುತ್ತೇವೆ. ನೀನು ನನಗೆ ಮೊದಲೇ ಹೇಳಬಾರದೇ? ಆಗಲಿ ತೆಗೆದುಕೊಂಡು ಬರಬಹುದಿತ್ತು. ಬಾ, ಈಗ ವಾಪಸ್ಸು ಹೋಗಿ ಮರದಲ್ಲಿರುವ ಹೃದಯವನ್ನು ತರೋಣ ಎಂದಿತು. ಆಗಲಿ ಎಂದು ಮೊಸಳೆ ವಾಪಸ್ಸು ದಡಕ್ಕೆ ಕರೆದುಕೊಂಡು ಬಂದಿತು. ಮೊಸಳೆ ದಡಕ್ಕೆ ಸೇರಿದ ಕೂಡಲೇ ಮಂಗ ಚಂಗನೆ ಮರಕ್ಕೆ ಹಾರಿ, ಹೋಗೋ ಹೋಗು ಮೋಸಗಾರ ಮೊಸಳೆ, ನಿನಗೆ ಸಹಾಯ ಮಾಡಿದ ನನಗೆ ಇದೇನಾ ನೀನು ಮಾಡುವುದು? ಪರಮ ದುಷ್ಟ, ನನ್ನ ನಿನ್ನ ಗೆಳೆತನ ಇಂದಿಗೆ ಮುಗಿಯಿತು. ನಿನಗೆ ನಾನು ಹಣ್ಣುಗಳನ್ನು ಕಿತ್ತು ಕೊಡುವುದಿಲ್ಲ, ಹೋಗಾಚೆ ಎಂದಿತು. ಈ ಕಥೆಯಿಂದ ನಾವು ಅಪಾಯ ಬಂದಾಗ ಉಪಾಯದಿಂದ ಪಾರಾಗುವುದೇ ಜಾಣನ ಲಕ್ಷಣ ಎಂಬುದನ್ನು ಕಲಿಯಬಹುದು. ಈ ಕತೆ ನಿಮಗೆಲ್ಲ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ HNM moral ಸ್ಟೋರಿಗಳಿಗಾಗಿ ಹಾರ್ಟ್ ಅಂತ ಕಮೆಂಟ್ ಮಾಡಿ. Thank you for watching.